ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿ ಹೆಣ್ಣನ್ನು ಪೂಜಿಸುತ್ತಾರೋ ಅಲ್ಲಿ ದೇವರು ನೆಲೆಸಿರುತ್ತಾರೆ. ಎಲ್ಲರಿಗೂ ನಮಸ್ಕಾರ. ನಮ್ಮನೆ ಅರಸಿಯರು ಎಂಬ ಸ್ಪರ್ಧೆಯಲ್ಲಿ ನಾವು ಭಾಗವಹಿಸುತ್ತಿದ್ದೇವೆ. ಮಾವಿನ ಮನೆ ಪಂಚಾಯತ ವ್ಯಾಪ್ತಿಯ ಶೀಗೆಕೇರಿ ಎಂಬ ಊರಿನ ಮೇಲಿನ ಶೇಡಿ ಮನೆಯ ಸೊಸೆಯಾಗಿದ್ದೇನೆ. ನಮ್ಮ ಮಾವನ ಹೆಸರು ನಾರಾಯಣ್ ಭಟ್, ನನ್ನ ಪತಿದೇವರು ರಾಘವೇಂದ್ರ ಭಟ್. ಹಾಗೂ ಇವರು ತಾಯಿಯಾಗಿ ಅತ್ತೆಯಾಗಿ ಪ್ರೀತಿಯಿಂದ ನೋಡಿಕೊಳ್ಳುವವರು ನನ್ನ ಪ್ರೀತಿಯ ಅತ್ತೆ ಕೃಷ್ಣವೇಣಿ.
ನನ್ನ ಹೆಸರು ನಮಸ್ಕಾರ. ನನ್ನ ಹೆಸರು ಕೃಷ್ಣವೇಣಿ, ಪತಿಯ ಹೆಸರು ನಾರಾಯಣ್, ನನ್ನ ಮಗಳು ವನಿತಾ, ನನ್ನ ಮಗನ ಹೆಸರು ರಾಘವೇಂದ್ರ ಹಾಗೂ ನಮ್ಮ ಮನೆಯ ಕುಲವಧು ಮಮತಾ ಮತ್ತು ಇಬ್ಬರು ಗಂಡು ಮಕ್ಕಳು.
ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ. ಋಣವು ಇಲ್ಲದೆ ಯಾವ ಸಂಬಂಧವೂ ಬೆಸೆಲಾರವು. ಯಾರಿಗೆ ಎಲ್ಲಿ ಋಣವಿರುತ್ತದೆಯೋ ಅಲ್ಲಿ ಅವರು ಸೇರುತ್ತಾರೆ ಎಂದು ಹೇಳುತ್ತಾ ಈ ಮಾವಿನ ಮನೆ ಪಂಚಾಯತಿ ವ್ಯಾಪ್ತಿಯ ವಾಗಳ್ಳಿ ಎಂಬುದು ನನ್ನ ಹುಟ್ಟೂರು. ತಂದೆ ಸೀತಾರಾಮ, ತಾಯಿ ಶಾರದಾ, ಅಕ್ಕ ಭಾರತಿ ಹಾಗೂ ತಮ್ಮ ಗಣಪತಿ. ಮಧ್ಯಮಳಾಗಿ ನಾನು ಹುಟ್ಟಿದ ನಾನು ಈ ಶೀಗೆಕೇರಿಯ ಮೇಲಿನ ಶೇಡಿ ಮನೆಗೆ ಸೇರನ್ನು ಒದ್ದು ಬಲಗಾಲಿಟ್ಟು ಬಂದೆ. ಎಲ್ಲ ಹೊಸ ಅನುಭವ ನನಗೆ, ಯಾರೂ ಪರಿಚಯ ಇಲ್ಲ ಇಲ್ಲಿ, ಯಾವ ಥರ ಇರೋ ಹೇಳಿ ಗೊತ್ತಾಗ್ತಲೆ. ಮತ್ತು ಅತ್ತೆ ಮಾವ ಗಂಡನ ಬಗ್ಗೆ ಏನೂ ತಿಳ್ಕೊಳ್ಳೋದೆ ನಾನು ಈ ಮನೆಗೆ ಬಂದವ. ಮದುವೆ ಆಗಿ ಬಂದ ಮೇಲೆ ನಂಗೆ ಗೊತ್ತಾಗಿದ್ದು ಇಲ್ಲೂ ಒಂದು ಶಿಗೆಕೆರೆ ಹೇಳು ಊರಿದ್ದು ಹೇಳಿ. ಅದು ಆದರೆ ಅತ್ತೆ ಮಾವ ಗಂಡ ಎಲ್ಲ ನಾನು ಚೆನ್ನಾಗಿ ನೋಡ್ಕೊಂಡು ಪ್ರತಿಯೊಂದು ವಿಷಯದನ್ನು ನನಗೆ ಹೇಳಿ ಈ ಥರ ಕೆಲಸ ಮಾಡೋ, ಯಾವ ಥರ ಹೇಳಿ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು ಚೆನ್ನಾಗಿ ನೋಡ್ಕೊಂಡು ಹಾಗೇಳಿ ಅವ್ರ ಜೊತೆ ಹೊಂದ್ಕೊಂಬ್ಲೆ ನನಗೆ ಯಾವುದು ಕಷ್ಟ ಅನಿಸಿದ್ಲೆ. ಅತ್ತೆ ಬಗ್ಗೆ ಹೇಳ ಅಂದರೆ ನನಗೆ ಒಂದಿನ ಸಾಕಾಗುತ್ತೋಳು ನನಗಂತೂ ಅನ್ನಿಸ್ಲೆ. ಇಷ್ಟು ಜೀವನದಲ್ಲಿ ನನ್ನ ಮದುವೆ ಆಗಿ 15 ವರ್ಷ ಆಯ್ತು. ಈ ಜೀವನದಲ್ಲಿ ನನಗೆಲ್ಲೂ ಅವ್ರ ಬಗ್ಗೆ ಅಂತೂ ಇದು ಅನಿಸಿಲ್ಲ. ಎಲ್ಲರೂ ಹೊಂದ್ಕೊಂಡ ಪ್ರೀತಿಯಿಂದ ನೋಡ್ಕೊಂಬು ಅತ್ತೆ ಸಿಕ್ಕಿದ್ದೋಳುದೇ ನನ್ನ ಭಾಗ್ಯ. ಕಡೆಗೆ ಈ ಮನೆಗೆ ಎಲ್ಲ ಹೆಣ್ಮಕ್ಳಿಗೂ ಒಂದು ಆಸೆ ಇರ್ತು, ನಾವು ಹೋದ ಮನೇಲಿ ಗಂಡ ಅತ್ತೆ ಮಾವ ಎಲ್ಲವೂ ಚೆನ್ನಾಗಿ ನೋಡ್ಕೊಳ್ಳೋ ನಂಗಳ, ನನ್ನ ಅರ್ಥ ಮಾಡ್ಕೊಂಡು ನನಗೆ ಭಾವನೆಗೆ ಬೆಲೆ ಕೊಡೋ ಹೇಳುವ ಎಲ್ಲವಕ್ಕೂ ಇರ್ತು, ಎಲ್ಲ ಹೆಣ್ಮಕ್ಳಿಗೂ ಇರ್ತು.
ಹಾಗೆ ಆ ಅತ್ತೆಗೂ ಅನ್ನಿಸ್ತು, ಮನೆಗೆ ಬಂದು ಸೊಸೆ ಗಂಡನ್ನ ಮಕ್ಕಳ ಚೆನ್ನಾಗಿ ನೋಡ್ಕೊಳ್ಳಿ, ಈ ಮನೆ ಕಾಪಾಡಲಿ, ಗೌರವನ ಕಾಪಾಡಲಿ, ಎಲ್ಲ ಒಗ್ಗಟ್ಟು ಮನೆ ಒಗ್ಗಟ್ಟು ಒಡೆಯದೇ ಇರಲಿ, ಖುಷಿಯಿಂದ ಇರಲಿ, ಎಲ್ಲವೂ ಹೊಂದ್ಕೊಳ್ಳಿ, ಮನೆ ಮೊಮ್ಮಕ್ಕ ಎಲ್ಲವೂ ಬೆಳೀಲಿ, ಮನೆ ಗೌರವ ಕಾಪಾಡಲಿ ಹೇಳುವುದಿರ್ತು. ಒಂದು ಹೆಣ್ಣು ತಾಯಿಯಾಗಿ, ಅತ್ತೆಯಾಗಿ, ಸೊಸೆಯಾಗಿ, ಇದು ದಾಸಿಯಾಗಿ, ಹೆಂಡತಿಯಾಗಿ, ಗೆಳತಿಯಾಗಿ ಪ್ರತಿಯೊಂದು ಭಾಗದಲ್ಲೂ ಅದು ಭಾಗಿಯಾಗಿರ್ತು ಹೆಣ್ಣು ಅಂತ ನಾನು ಬಯಸ್ತೆ. ಪ್ರತಿಯೊಂದು ರೂಪ, ಹೆಣ್ಣಿನ ರೂಪ ಅಂದರೆ ಎಲ್ಲ ಕಡೆನೂ ಹೆಣ್ಣು ಇದಾಗ್ತು. ತಾನು ಮಗು ಆಗ್ಬೇಕಾದ್ರೂ ಇರ್ತು, ದಾಸಿ ಆಗ್ಬೇಕಾದ್ರೂ ಇರ್ತು, ಎಲ್ಲ ಕಡೆನೂ ಹೆಣ್ಣು ಯಾವುದೇ ಕಷ್ಟ ಬರಲಿ ಹೇಳ್ಕೊಳ್ಳದೆ ಗಂಡ ಮಕ್ಕಳನ್ನ ಚೆನ್ನಾಗಿ ನೋಡ್ಕತ್ತು. ಅತ್ತೆ ಮಾವನ, ಅತ್ತೆ ಆದರೂ ಸರಿ, ಗಂಡ ಆದರೂ ಸರಿ, ಮಾವರು ಸರಿ, ಪ್ರತಿಯೊಂದು ವಿಷಯನೂ ಅರ್ಥ ಮಾಡ್ಕೊಂಡು ಖುಷಿ ಖುಷಿಯಾಗಿ ನೋಡ್ಕೊಳ್ತು. ತನ್ನ ಕಷ್ಟ ಯಾರಿಗೂ ಹೇಳ್ಕತ್ಲೆ ಹೇಳುವುದೊಂದು ಈ ಹೆಣ್ಣಿನ ಸ್ವಭಾವ ಹಾಗೆ. ಈಗ ಅತ್ತೆ ಸೊಸೆ ಹೇಳೋಕ್ಕಿಂತವ ಹೆಣ್ಣು ಅಂದರೆ ಹಂಗೆ. ಈ ಹೆಣ್ಣಾಗಿ ಹುಟ್ಟಿದ್ದು ನಮ್ಮ ಭಾಗ್ಯ ಹೇಳಿ ನಾ ತಿಳ್ಕತ್ತೆ. ಎಲ್ಲ ಅತ್ತೆರಿಗೂ ನಂಗೆ ಗೌರವ ಕೊಡೋ ಹಾಗೆ ಸೊಸೆಕ್ಕೂ ಅತ್ತೆ ಪ್ರೀತಿ ಕೊಟ್ಟು ಅವರ ಭಾವನೆ ಅರ್ಥ ಮಾಡ್ಕೊಂಡು ಆ ಮನೆ ಖುಷಿ ಖುಷಿಯಾಗಿರ್ತು, ನಂದ ಗೋಕುಲ ಆಗಿರ್ತು. ನನಗೆ ತಾಯಿಯಾಗಿ ಅತ್ತೆಯಾಗಿ ನನ್ನ ಭಾವನೆಗೆ ಬೆಲೆ ಕೊಡೋ ಅತ್ತೆ ಮಾವ ಹಾಗೂ ನನ್ನ ಪತಿರಾಯರಿಗೆ ವಂದಿಸುತ್ತಾ ನಮಸ್ಕರಿಸುತ್ತಾ ನನ್ನ ಎರಡು ಮುದ್ದು ಮಕ್ಕಳಾದ ಅಶ್ವಿನ್ ಮತ್ತು ಅನ್ವಿತ್ ಅವರಿಗೂ ನಾನು ಶುಭಾಶಯ ನಾನು ಸ್ಮರಿಸ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ತಿಳಿಸ್ತಾ ನನ್ನ ಮಾತು ಮುಗಿಸ್ತೆ. ಮನೆಯೇ ಮಂತ್ರಾಲಯ. ನಮಸ್ತೆ.
ಮುಗಿತು.